ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಪಂಚಾನನ ತನುದ್ಭೂತ ಪಂಚಾಕ್ಷರ ಮನೋಪಮ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು ಪಂಚಾಚಾರ್ಯಾನ್ ಜಗದ್ಗುರು.
ಪಂಚಾಚಾರ್ಯ ಪಂಚಾಚಾರ್ಯ ಜಗದ್ಗುರು ಜಗದ್ಗುರು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನಾರಾಯಣೆ ನಾರಾಯಣೆ ನಮಸ್ತುತೆ. ನಾರಾಯಣೆ ನಮೋಸ್ತುತೆ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ತನ್ನೋ ದುರ್ಗೆ ಪ್ರಚೋದಯಾತ್.
ಧನ್ಯೋ ದುರ್ಗೆ ಪ್ರಚೋದಯಾತ್. ಧನ್ಯೋ ದುರ್ಗೆ ಪ್ರಚೋದಯಾತ್.
ಜೈ ಮಂಗಲಂ ಜೈ ನಮಃ ಪಾರ್ವತಿ
ಪಾರ್ವತಿ ಪತಿಶ್ವರ ಹರ ಹರ ಮಹಾದೇವ.
ಓಂ ಶ್ರೀ ಗುರುಭ್ಯೋ ನಮಃ. ನವಚಕ್ರದೊಳಗಿರ್ದ ನವಬ್ರಹ್ಮನ ತೆಗೆದು ನವಚಕ್ರದೊಳಗಿರ್ದ ನವಬ್ರಹ್ಮನ ತೆಗೆದು ಶಿವಲಿಂಗದ ವಿಗ್ರಹವತ್ ಕರುಣಿಸಿದ ಶ್ರೀ ಗುರುವೇ ಕೃಪೆಯ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಹಾನಗಲದ ಗುರುಕುಮಾರ ಶಿವಯೋಗಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಗದುಗನ್ನ ಗದ್ದುಗೆಯನ್ನಾಗಿ ಮಾಡಿರುವಂತಹ ಸಂಗೀತದ ಸಾರ್ವಭೌಮರು ಪಂಡಿತ ಪಂಚಾಕ್ಷರ ಗವಾಯಿಗಳವರನ್ನ, ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರನ್ನ ಎನ್ನ ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು ಯಾವ ಸುಕ್ಷೇತ್ರವಾಗಿರುವಂತಹ ಸವಡಿ ಗ್ರಾಮದಲ್ಲಿ ಸಾಂಗವಾಗಿ ಹದಿನಾರು ವರ್ಷಗಳು ಪೂರ್ಣಗೊಂಡು ಹದಿನೇಳನೇ ವರ್ಷದ ಶರನ್ನವರಾತ್ರಿ ದಸರಾ ಮಹೋತ್ಸವದ ನಿಮಿತ್ತವಾಗಿ ದೇವಿಯ ಮಹಾಪುರಾಣ, ಆ ದೇವಿಯ ಮಹಾಪುರಾಣದೊಳಗಡೆ ಬಹಳ ವಿಶೇಷವಾಗಿರುವಂತ ಇವತ್ತಿನ ಒಂದು ಕಾರ್ಯಕ್ರಮ, ಈ ಸಭಾಭವ ಸಭಾಭವನವನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂತಹ ಬಹು ಸುಸಂದರ್ಭವಾಗಿರ್ತಕ್ಕಂಥದ್ದು. ಉದ್ಘಾಟನೆಯನ್ನ ಮಾಡಿರುವಂತ ಜೊತೆಗೆ ಈ ಗ್ರಾಮದ ಅಧಿದೇವತೆಯಾಗಿರುವಂತ, ಬೇಡಿದವರಿಗೆ ಬೇಡಿದ್ದನ್ನೇ ದಯಪಾಲಿಸುತ್ತಾ ಬಂದಿರುವಂತ, ಜಾಗೃತವಾಗಿ ನೆಲೆ ನಿಂತಿರುವಂತ ತಾಯಿ ಕಾಳಿಕಾ ಮಾತೆಯಲ್ಲಿ, ದುರ್ಗಾ ಪರಮೇಶ್ವರಿಯಲ್ಲಿ, ದ್ಯಾಮವ್ವ ತಾಯಿಯಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡಿ ಈ ಪುರಾಣವನ್ನ ತಮ್ಮೆಲ್ಲರಿಗೂ ಕೂಡ ಬಹಳ ಸುಂದರವಾಗಿ ಪಠಣವನ್ನ ಮಾಡಲಿಕ್ಕೆ ನಮ್ಮ ಜೊತೆಗೆ ಆಗಮಿಸಿರುವ ನಾಡಿನ ಸುಪ್ರಸಿದ್ಧ ಸಂಗೀತಗಾರರಾಗಿರುವ ಶ್ರೀ ಹನುಮಂತ್ ಕುಮಾರ್ ಮೇಟಿ ಅವರಲ್ಲಿ, ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತರಾಗಿರ್ತಕ್ಕಂತಹ, ನಾವು ಏನೋ ಈ ಊರಿಗೆ ಹೊಸ ಮಾಲಿಗೆತ್ತಿದ್ದಂಗೆ ಹೊಸದಾಗಿ ಬಂದೇವು ನಾವು. ಮತ್ತು ಹೊಸ ಮಾಲಿಗೆತ್ತಾಗಿ ಬಂದ ಮೇಲೆ ಯಾವ್ಯಾವ್ದು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಗೊತ್ತಾಗಂಗಿಲ್ಲ. ಆದ್ರೆ ನಮ್ಮ ತಬಲಾಜಿಯವರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಡೋಣಿಯವರು ಬಹುಶಃ ಯಾವಾಗಾದ್ರೂ ನಾವು ಫೋನ್ ಮಾಡಿದಾಗ ಎಲ್ಲಿದ್ದೀರಿ ಅಂತಂತ ಕೇಳಿದಾಗ ಅವರು ಸೌಡಿ ಒಳಗದೇನ್ರಿ ಅನ್ನೋದು ಭಾಳ ಅವ್ರು ಯಾವಾಗ ನೋಡಿದ್ರು. ಅಂತಹ ಒಳ್ಳೆಯ ತಬಲಾ ವಾದಕರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಡೋನಿ ಅವರಲ್ಲಿ, ಈ ಪುರಾಣ ಪ್ರವಚನದ ಸಮಿತಿಯ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಸದಸ್ಯರೇ, ಈ ದೇವಿಯ ಪುರಾಣವನ್ನ ಆಲಿಸಲು ಆಗಮಿಸಿರುವ ಯಾವತ್ತು ನನ್ನ ಸವಡಿ ಗ್ರಾಮದ ಶರಣ ತಂದೆ ತಾಯಂದರೆ, ಮುದ್ದು ಮಕ್ಕಳೇ, ಯುವಕ ಮಿತ್ರರೇ, ದಾನಿಗಳೇ, ದಾಸೋಹಿಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವ ಆ ಜಗನ್ಮಾತೆಯ ಚಿಜ್ಯೋತಿಗೆ ಶರಣೂ ಶರಣಾರ್ಥಿಗಳು. ಈಗ.